ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ಮೋಸ್ಟ್ ರಿಕ್ವೆಸ್ಟೆಡ್ ಹೇರ್ ಸ್ಟೈಲ್ನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ನನಗೆ ಕಮೆಂಟ್ ಮಾಡಿದರು South Indian clipped hair ಸ್ಟೈಲ್ನ ತೋರಿಸ್ಕೊಡಿ ಅಂತ. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಮೊದಲನೇದಾಗಿ ಇಲ್ಲಿ ನಾನು ಸ್ವಲ್ಪ ಕೂದಲನ್ನ ತಗೊಂಡು ಹೇರ್ ಪಿನ್ನ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಎರಡು ಚಿಕ್ಕ ಚಿಕ್ಕ ಹೇರ್ ಕ್ಲಿಪ್ನ ತಗೊಂಡಿದ್ದೀನಿ. ಅದಾದ ನಂತರ ಆ ಕಡೆ ಈ ಕಡೆ ಸ್ವಲ್ಪ ಸ್ವಲ್ಪ ಕೂದಲನ್ನ ತೆಗೆದು ಇನ್ನೊಂದು ಸ್ವಲ್ಪ ದೊಡ್ಡ ಕ್ಲಿಪ್ನ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ನೀಟಾಗಿ ಬಾಚ್ಕೊಂಡು ಒಂದು ಜಡೆನ ಹಾಕ್ಕೊಳ್ತೀನಿ. ಇದೊಂದು simple hair style. ಇದನ್ನು ಸೌತ್ ಇಂಡಿಯನ್ ಸೈಡ್ ಎಲ್ಲ ಹೆಣ್ಮಕ್ಳು ಈ ಥರ ಹಾಕ್ಕೊಳ್ತಾರೆ. ಇದೇ ಥರ ಬೇರೆ ಹೇರ್ ಸ್ಟೈಲ್ಗಳು ಬೇಕಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೆಲ್ಫಾಗಿ ನಾವೇ ಹೇಗೆ ಸುಲಭವಾಗಿ ಜಡೆನ ಹಾಕ್ಕೊಳ್ಬೋದು, ಹೇರ್ ಸ್ಟೈಲ್ನ ಮಾಡ್ಕೊಳ್ಬೋದು ಅಂತ ನನ್ನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹಾಗೆ hair care, ಕೂದಲು ಉದುರುವಿಕೆಗೆ ಏನು ಸೊಲ್ಯೂಷನ್ ಮಾಡಬೇಕು ಅದನ್ನೆಲ್ಲ ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ ನಾನು. ನೀವು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಆ ವಿಡಿಯೋಗಳನ್ನು ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಕೊನೆಯದಾಗಿ ಫುಲ್ ಜಡೆ ಹಾಕ್ಕೊಂಡು ಬಾಟಮ್ಗೂ ಒಂದು ಚಿಕ್ಕ ಕ್ಲಿಪ್ ಹಾಕ್ಕೊಂಡಿದ್ದೀನಿ. ಎಷ್ಟು ನೀಟಾಗಿ ಬಂದಿದೆ ನೋಡಿ, ಪರ್ಫೆಕ್ಟ್ ಆದಂಥ ಜಡೆ ಇದು. ನಿಮಗೆ ಈ ಹೇರ್ ಸ್ಟೈಲ್ ಹಾಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.